ಓಂ ದುರ್ಂ ದುರ್ಗೆ ನಮಃ. Hi my dear friends, welcome to my channel. Dear friends, ನಾನಿವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ನವರಾತ್ರಿ ವಿಡಿಯೋವನ್ನು, ಪೂಜಾ ವಿಧಾನನ ಒಂದು ದಿನದಲ್ಲಿ ಸಿಂಪಲಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು 9 ದಿನ ಮಾಡ್ಕೊಳ್ತೀನಿ, ಬಟ್ ನಿಮಗೆ ಸಿಂಪಲಾಗಿ ನಾನು ಒಂದು ದಿನ ವೀಡಿಯೋ ಮಾಡಿ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟು ಗಣೇಶ. ನಾವು ಯಾವುದೇ ಪೂಜೆಗೆ ಮೊದಲು ನಾವು ಗಣೇಶನ ಪೂಜೆಯಿಂದನೇ ಸ್ಟಾರ್ಟ್ ಮಾಡಬೇಕಲ್ವ? ಸೊ ನಾನು ಈ ರೀತಿ ಗಣೇಶನ ಪೂಜೆಗೆ ಸಿದ್ಧ ಮಾಡಿಕೊಂಡಿದ್ದೆ. ನಂತರ ಇದು ಅಖಂಡ ದೀಪ. ನಾನು ಇದರಲ್ಲಿ ಕಾಮಾಕ್ಷಿ ದೀಪದಲ್ಲಿ ಅಖಂಡ ದೀಪವನ್ನು ಇಟ್ಕೊಂಡಿದ್ದೀನಿ. ಸೊ ಪ್ರತಿನಿತ್ಯ ಇದನ್ನು ಬೆಳಗ್ಗೆ ಸಂಜೆ ಎಣ್ಣೆ ಹಾಕಿ ನಾನು ಅಖಂಡ ದೀಪವಾಗಿ ಇದರಲ್ಲೇ ನೋಡ್ಕೊಳ್ತಾ ಇದ್ದೀನಿ. ಕೆಲವರು ಮಣ್ಣಿಂದು ಯೂಸ್ ಮಾಡ್ತಾರೆ. ಸೊ ನಾನು ಈ ವರ್ಷ ಇದರಲ್ಲೇ ಮಾಡ್ತಾಯಿದ್ದೀನಿ. ನಂತರ ಶ್ರೀಚಕ್ರ ನೀವು ನೋಡ್ತಾ ಇರೋ, ಪ್ರತಿನಿತ್ಯ ನಾನು ಕುಂಕುಮಾರ್ಚನೆ ಮಾಡ್ಕೊಳ್ಳೋದಕ್ಕೆ, ಲಲಿತಾ ಸಹಸ್ರನಾಮ ಮತ್ತೆಲ್ಲ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಂಥ ಶ್ರೀಚಕ್ರ. ನಂತರ ಕಲಶದಲ್ಲಿ ಆ ದುರ್ಗಾದೇವಿನ ಆಹ್ವಾನ ಮಾಡಿ ಹಿಂದೆ ಒಂದು ಈಶ್ವರ ಶಿವಪಾರ್ವತಿಯ ಫೋಟೋವನ್ನು ಇಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಆನೆ. ನಂತರ ಪಕ್ಕದಲ್ಲೇ ನಾನು ಕುಬೇರ ಲಕ್ಷ್ಮಿ ಅಥವಾ ಲಕ್ಷ್ಮಿನ ಒಂದು ಕೊಂಚದ ಮೇಲೆ ಇಡ್ತೀವಲ್ಲ, ಅದರಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನೀವು ನೋಡ್ತಿದ್ದೀರಲ್ಲ, ಈ ಕಡೆ ಒಂದು ಸೈಡಲ್ಲಿ ವಿಗ್ರಹನ ತುಳಸಿ, ಕೃಷ್ಣ, ಗೋವಿಂದ ಮತ್ತು ಲಕ್ಷ್ಮಿ, ಸರಸ್ವತಿ, ನಾವು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡುವಂತಹ ವಿಗ್ರಹಗಳು. ಒಂದು ಹಾಗೆ ಇದು ಚೆಂಬಲ್ಲಿ ನೀರಿಟ್ಟಿದ್ದೀನಿ. ನಂತರ ತಾಂಬೂಲ, ತುಪ್ಪದ ದೀಪ, ದೇವಿಗೆ ಆರತಿ ಮಾಡೋದಕ್ಕೆ ತುಪ್ಪದ ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಆಗಿದೆ. ಪೂಜೆ ಆದಮೇಲೆ ನಾನು ಜಸ್ಟ್ ನಿಮಗೆ ಒಂದು ವೀಡಿಯೋನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸಿದ್ಧ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನಮಗೂ ಪೂಜೆದಲ್ಲಿ ಡೈಲಿ ವೀಡಿಯೋ ಮಾಡ್ತಾಯಿದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ಅಥವಾ ಪೂಜೆ ಮೇಲೆ ಗಮನ ಕಡಿಮೆ ಆಗುತ್ತೆ ಅಂತ ನಾನು ಮಾಡಿಲ್ಲ. ಪೂಜೆ ಆದಮೇಲೆ ಒಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ನೈವೇದ್ಯಕ್ಕೆ ನಾನು ದೇವಿಗೆ ಮೊಸರನ್ನ ಮಾಡ್ಕೊಂಡಿದ್ದೆ, ಒಂದು ತುಳಸಿಯಲ್ಲಿ ಸಮೇತ ಅದು ನೈವೇದ್ಯ ಸಮರ್ಪಣೆಯೂ ಮಾಡಿದ್ದೀವಿ. ಜಸ್ಟ್ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೊಂದು ವೀಡಿಯೋದಲ್ಲಿ ತೋರಿಸ್ಬೇಕು ಅನ್ನಿಸ್ತು ಅಷ್ಟೇ, ಅದಕ್ಕೋಸ್ಕರ ಜಸ್ಟ್ ತೋರಿಸ್ತಾ ಇದ್ದೀನಿ. ನಂತರ ನೋಡಿ, ಇವಾಗ ನಾನೊಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಲೈಟ್ ಆಫ್ ಮಾಡಿದ್ದೆ, ದೀಪಗಳು ಇದರಲ್ಲಿ ಬೆಳಕಲ್ಲಿ ಆವಾಗೆ ತೋರಿಸಿದ್ದು. ಇವಾಗ ಲೈಟ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿಲ್ಪತ್ರೆ ನಮಗೆ ಮನೆ ಪಕ್ಕದಲ್ಲೇ ಸಿಗೋದ್ರಿಂದ ಬಿಲ್ಪತ್ರೆ ಪ್ರತಿನಿತ್ಯ ಪೂಜೆಯಲ್ಲಿ ಬಳಸ್ತೀನಿ ನಾನು. ಸೊ ನೀವು ಒಬ್ಬೊಬ್ಬರು ಒಂದೊಂದು ಥರ ಈ ನವರಾತ್ರಿ ಪೂಜೆಯನ್ನು 9 ದಿನ ಮಾಡ್ತಾರೆ. ನಾವು ಬೆಳಗ್ಗೆ ಬೇಗ ಎದ್ದು ಬೆಳಗಿನ ಜಾವ ಈ ರೀತಿ ಮನೆಯಲ್ಲಿ ದೇವ್ರ ಮನೆ ಪೂಜೆ ಮಾಡ್ಕೊಳ್ತೀವಿ. ಸಂಜೆ ಪ್ರತಿನಿತ್ಯ ಹೊಸ್ತಲಿನ ಪೂಜೆ ಮಾಡ್ತೀವಿ. ಸೊ ನವರಾತ್ರಿಗಳಲ್ಲಿ ಸಂಜೆ ಹೊಸ್ತಿಲಿನ ಪೂಜೆ ತುಂಬ ಮುಖ್ಯ ಆಗಿರುತ್ತೆ. ಅದನ್ನು ನಾವು ಚಿಕ್ಕ ಮಕ್ಕಳಿಂದ ಅದೇ ರೀತಿ ಮಾಡ್ತೀವಿ, ಇವಾಗೂ ಅದನ್ನು ಅದೇ ರೀತಿ ಮಾಡ್ತೀವಿ. ಬಟ್ ದೇವಿನ ಈ ರೀತಿ ಕಲಶದಲ್ಲಿ ಈ ಸತಿ ಆಹ್ವಾನ ಮಾಡಿಕೊಂಡು ಮನೆಯಲ್ಲಿ ಒಂದು ಪೀಠೆ ಮೇಲೆ ರಂಗೋಲಿ ಎಲ್ಲ ಶ್ರೀಚಕ್ರ ಇದೆಲ್ಲ ಒಂದು ಪೀಠೆ ಮೇಲೆ ರೆಡಿ ಮಾಡಿಕೊಂಡು ಈ ರೀತಿ ಸಿಂಪಲ್ಲಾಗಿ ಬೆಳಗ್ಗೆ ಸಂಜೆ ಪೂಜೆ ಮಾಡ್ಕೊಳ್ತಿದ್ವಿ. ಬಟ್ ಬೆಳಗ್ಗೆ ಸಂಜೆ ಎರಡು ಹೊತ್ತೂ ತುಪ್ಪದ ಆರತಿ, ತಾಂಬೂಲ, ನೈವೇದ್ಯನ ಸಮರ್ಪಣೆ ಮಾಡ್ತೀವಿ. ನಮ್ಗೆ ಯಾವ ರೀತಿ ಶಕ್ತಿ ಇರುತ್ತೋ ಆ ರೀತಿ ಮಾಡಬಹುದು, ಅದರಲ್ಲಿ ಏನೂ ತಪ್ಪಿಲ್ಲ. ದೇವರು ಎಲ್ಲರನ್ನೂ ಕರುಣಿಸ್ತಾರೆ, ಎಲ್ಲರನ್ನೂ ಆಶೀರ್ವಾದ ಮಾಡ್ತಾರೆ ಖಂಡಿತ ತಾಯಿ. ಬಟ್ ಮಾಡೋದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಸಾಕಾಗುತ್ತೆ. ಪ್ರೀತಿ ಭಕ್ತಿಯಿಂದ ನಾವು ಒಂದು ಹೂವು ಇಟ್ಟು ದೀಪ ಹಚ್ಚಿದ್ರೂ ದೇವಿ ಸ್ವೀಕರಿಸ್ತಾರೆ. ನಮಗೆ ಯಾವ ರೀತಿ ಶಕ್ತಿ ಇರುತ್ತೋ, ಎಷ್ಟು ಜ್ಞಾನ ಇರುತ್ತೋ ಅದ್ರ ಪ್ರಕಾರ ಮಾಡಬಹುದು. ಸೊ ಇವತ್ತಿನ ಈ ಒಂದು ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video, friends. Om Dum Durge ನಮಃ.